ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದತ್ತಾಬಾಯಿಗೆ ದೃಷ್ಟಿ ಅಕ್ಕ ಸೀಮಾ ಅಂತ ಗೊತ್ತಾಯ್ತಾ? ಅದರ ನಡುವೆ ನಿಜವಾಗ್ಲೂ ಇಲ್ಲಿ ದತ್ತಾಬಾಯಿ ಖುಷಿ ಖುಷಿಯಾಗಿರೋ ದತ್ತಾಬಾಯಿ ಏನಾದರೂ ಒಂದೇ ಬಾರಿ ಕೆಂಡಾಮಂಡಲ ಆಗಿಬಿಟ್ರೆ ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಯಾವುದೇ ಕಾರಣಕ್ಕೂ ಕೂಡ ದೃಷ್ಟಿ ಮನೆಯಲ್ಲಿ ಸರಿಯಾಗಿರಬಾರ್ದು, ದೃಷ್ಟಿ ಮನೆ ಮರ್ಯಾದೆ ಹೋಗಬೇಕು, ಅವ್ರಿಗೆ ಅವಮಾನ ಆಗಬೇಕು, ಅವರ ಫಂಕ್ಷನ್ ಹಾಳಾಗಬೇಕು ಅಂತ ಹೇಳಿ ಶರು ದತ್ತಾಬಾಯಿಗೆ ಕುಡಿಸೋದಕ್ಕೆ ಮುಂದಾಗ್ತಾರೆ. ಬಟ್ ದತ್ತಾಬಾಯಿ ಕುಡಿಯೋದಿಲ್ಲ, ಯಾಕಂದರೆ ದೃಷ್ಟಿ ಮನೆಯವ್ರು ಕರ್ತಿದ್ದಾರೆ, ಆ ರೀತಿ ಒಬ್ಬರು ಮನೆಗೆ ಹೋಗಬೇಕಿದ್ರೆ ಆ ರೀತಿ ಕುಡ್ಕೊಂಡು ಹೋಗೋದು ಸಭ್ಯತೆ ಅಲ್ಲ ಅಂತ ಹೇಳಿದಾಗ ನಾನು ಕೂಡ ನಿನ್ನನ್ನು ಕುಡಿತೀನಿ ಅಂದರೂ ಕುಡಿಸ್ತಿರ್ಲಿಲ್ಲ ಅಂತ ಪ್ಲೇಟ್ನೇ ಚೇಂಜ್ ಮಾಡಿಬಿಡ್ತಾರೆ ಶರು. ನಂತರ ದತ್ತನಿಗೆ ಗೊತ್ತಾಗ್ದಾಗೆ ಜ್ಯೂಸಲ್ಲಿ ಮತ್ತು ಬರುವುದನ್ನು ಮಿಕ್ಸ್ ಮಾಡಿ ಕುಡಿಸ್ಬಿಡ್ತಾರೆ. ಅದನ್ನು ಕುಡಿತಿದ್ದಾಗೆ ನಿಜವಾಗ್ಲೂ ಕುಡುಕರಿಗಿಂತ ಜಾಸ್ತಿಯಾಗಿ ತೇಲಾಡ್ತಿದ್ದಾರೆ ದತ್ತಾಬಾಯಿ. ಜೊತೆಗೆ ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಸಿಲ್ಸಿಲ್ಲಿ ಥರ ಆಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಕಂಟ್ರೋಲ್ಗೆ ಅವ್ರ ಕಂಟ್ರೋಲ್ಗೆ ಅವರೇ ಸಿಗ್ತಿಲ್ಲ. ಇದನ್ನು ನೋಡಿದಂತಹ ಸೈಲಿನ್ ಮತ್ತು ಬಜರಂಗಿ ಶಾಕ್ ಆಗ್ತಾರೆ. ದತ್ತಾಬಾಯಿ ನೀನು ಮಾಡಿದ ಸರಿನಾ, ಯಾಕೆ ರೀತಿ ನಡ್ಕೊಂಡು, ನಿಜವಾಗ್ಲೂ ದತ್ತು ನೀನು ಮಾಡಿದ ಸ್ವಲ್ಪ ಕೂಡ ಸರಿ ಇಲ್ಲ, ದೃಷ್ಟಿ ಮನೆಯವರು ನಿನ್ನ ಊಟಕ್ಕೆ ಕರ್ತಿದ್ದಾರೆ, ನಿನಗೋಸ್ಕರ ಕಾಯ್ತಿರ್ತಾರೆ, ನೀನು ಈ ರೀತಿ ಕುಡ್ಕೊಂಡು ಹೋದರೆ ಏನು ಚೆನ್ನಾಗಿರತ್ತೆ ಅಂತ. Because ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ದತ್ತ ಕುಡ್ದಿದ್ದಾರೆ ಅಂತ. ಬಟ್ ಅವ್ರಿಗೆ ಗೊತ್ತಾಗ್ತಿಲ್ಲ ದತ್ತ ಕುಡ್ದಿಲ್ಲ ಅಂತ. ಬಟ್ ನಂತರ ಬಜರಂಗಿಗೆ ಗೊತ್ತಾಗುತ್ತೆ, ಯಾಕಂದರೆ ರೂಮ್ಗೆ ಹೋದಾಗ ಗ್ಲಾಸ್ ಬಾಟಲ್ ಹಾಗೆ ಇರುತ್ತೆ, ಯಾವುದೇ ರೀತಿ ಖಾಲಿ ಆಗಿರೋದಿಲ್ಲ. ಅದನ್ನ ನೋಡಿದೆ ಅನ್ಸುತ್ತೆ ನಿಜವಾಗ್ಲೂ ದತ್ತಾಬಾಯಿ ಡ್ರಿಂಕ್ಸನ್ನು ಕುಡ್ದಿಲ್ಲ, ಬೇರೆ ಏನೋ ಕುಡ್ದಿರಬಹುದು. ಫೈನಲಿ ಹೋಗಿ ಎಡವಟ್ಟಾಗೋದು ಬೇಡ ಅನ್ಕೊಂಡಿದ್ದೆ. ಇಲ್ಲಿ ಸೈಲೆಂಟ್ ಜೊತೆ ದತ್ತಾಬಾಯಿನ ದೃಷ್ಟಿ ಮನೆಗೆ ಬಜರಂಗಿ ಕಳಿಸ್ಕೊಡ್ತಾರೆ. ಅಲ್ಲಿಗೆ ಹೋಗ್ತಿದ್ದಾಗೆ ಎಲ್ಲ ಫುಲ್ ಚೇಂಜ್ ಆಗ್ಬಿಟ್ಟಿದೆ. ನಿಜವಾಗ್ಲೂ ಸೈಲೆಂಟ್ಗೆ ಶಾಕ್ ಆಗ್ತದೆ ದತ್ತಾಬಾಯಿ ನಡವಳಿಕೆ ನೋಡಿ. Because Dattabai ಮನೆಗೆ ಹೋಗ್ತಿದ್ದಾಗೆ ಎಲ್ಲರೂ ಖುಷಿಯಿಂದ ದತ್ತಾಬಾಯಿನ ಬರ್ಮಾಡ್ಕೋತಾರೆ. ಜೊತೆಗೆ ಯುಗಾದಿ ಹಬ್ಬನ ಕೂಡ ಆಚರಿಸಿಲ್ಲ ದೃಷ್ಟಿ ಮನೇಲಿ, ಯಾಕಂದ್ರೆ ದತ್ತಾಬಾಯಿ ಬರೋ ದಿನಾನೇ ಯುಗಾದಿ ಹಬ್ಬ ಆಚರಿಸ್ಬೇಕು ಅಂತ ಅವ್ರು ಅನ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ದತ್ತಾಬಾಯಿ ಬಂದರು, ಅದಕ್ಕೆ ಯುಗಾದಿ ಆಚರಿಸ್ತಿದ್ದೀವಿ ಅಂತ ಹೇಳಿದಾಗ ದತ್ತಾಬಾಯಿ ಒಂದ್ ರೀತಿ ಆಶ್ಚರ್ಯ ಆಗ್ಬಿಡತ್ತೆ. ಜೊತೆಗೆ ಅವರೇ ತೋರಣನ ಕಟ್ತಾರೆ. ಇದನ್ನೆಲ್ಲವನ್ನ ನೋಡಿದೆ ಸೈಲೆಂಟ್ ದೃಷ್ಟಿಗೆ ಶಾಕ್ ಆಗ್ತದೆ. ಈ ಕಡೆ ದೃಷ್ಟಿ ಅಂತೂ ದತ್ತಾಬಾಯಿ ತುಂಬಾನೇ ಚೇಂಜ್ ಆಗಿದ್ದಾರೆ, ಬದಲಾಗಿದ್ದಾರೆ ಸಾಹುಕಾರು, ಇಷ್ಟೆಲ್ಲ ಬದಲಾವಣೆ ಆಗಿದೆ, ನಿಜವಾಗ್ಲೂ ನನಗೆ ಖುಷಿ ಆಗ್ತದೆ ಅಂತ ಅವಳಂತೂ ಖುಷಿ ಪಡ್ತದಾಳೆ. ನಿಜವಾಗ್ಲೂ ದತ್ತಾಬಾಯಿ ನಡವಳಿಕೆನೇ ಆ ರೀತಿ ಇದೆ. ದತ್ತಾಬಾಯಿ ನಡ್ಕೋತಿರೋ ರೀತಿ ಏನು ಮತ್ತೆ ಬಂದು ಈ ರೀತಿ ನಡ್ಕೋತಿದ್ದಾರಾ ಅಥವಾ ನಿಜವಾಗ್ಲೂ ಮನಸ್ಸಲ್ಲಿ ಹೇಗೆ ಅನ್ಸುತ್ತೋ ಆ ರೀತಿ ನಡ್ಕೋತಿದ್ದಾರೋ ಒಂದು ಕೂಡ ಗೊತ್ತಾಗ್ತಿಲ್ಲ, ಅಥವಾ ನಾಟಕ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ನಂತರ ಇಲ್ಲಿ ದೇವರ ಪೂಜೆಯನ್ನ ಮಾಡಿದ ನಂತರ ದತ್ತಾಬಾಯಿ ಮತ್ತೆ ಕ ದೃಷ್ಟಿಯನ್ನ ಕೂರಿಸ್ತಾರೆ ತಾಳಿ ಶಾಸ್ತ್ರಕ್ಕೋಸ್ಕರ. ಇಲ್ಲಿ ದೃಷ್ಟಿ ಮುಗೀತು ಕತೆ, ಈಗ ಖಂಡಿತ ದತ್ತಾಬಾಯಿ ಒಪ್ಕೊಳ್ಳೋದಿಲ್ಲ ಅಂತ ಅನ್ಕೋತಾಳೆ. ಬಟ್ ಯಾವಾಗ ತಾಳಿ ಶಾಸ್ತ್ರವನ್ನ ಮಾಡಬೇಕು ಅಂತ ಹೇಳ್ತಾರೋ ನಿಜವಾಗ್ಲೂ ದತ್ತಾಬಾಯಿ ಒಪ್ಕೊಂಡೇ ಬಿಡ್ತಾರೆ, ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ಅದಕ್ಕೇನಂತೆ ಕಟ್ಟಣ ಬಿಡಿ ಅಂತ ಹೇಳಿ. ನಂತರ ಹಾರವನ್ನ ಬದಲಾಯಿಸ್ಕೋತಾರೆ, ತಾಳಿಯನ್ನ ಕೂಡ ಕಟ್ತಾರೆ. ದೃಷ್ಟಿಗಂತೂ ತುಂಬ ಖುಷಿ ಆಗ್ಬಿಡತ್ತೆ. ನಂತರ ದೊಡ್ಡವರ ಅಪ್ಪ ಅಮ್ಮನ ಆಶೀರ್ವಾದವನ್ನ ತಗೋತಾಳೆ ದೃಷ್ಟಿ. ನಂತರ ಇತ್ತ ಕಡೆ ದತ್ತಾಬಾಯಿ, ನಾನು ತಾಳಿ ಕಟ್ಟಿದ್ದು ಗಂಡನ ಆಶೀರ್ವಾದ ತಗೊಳಲ್ವಾ ನೀನು ಅಂತಿದ್ದಾಗೆ ಗಂಡನ ಆಶೀರ್ವಾದವನ್ನು ಕೂಡ ತ ದೃಷ್ಟಿ ತಗೋತಾಳೆ. ನಂತರ ಹೊಸ ಬಟ್ಟೆಯನ್ನು ಕೊಡ್ತಾರೆ. ಈ ಹೊಸ ಬಟ್ಟೆಯನ್ನು ಬದಲಾಯಿಸ್ಕೊಂಡು ಬನ್ನಿ ಅಂತ ಹೇಳಿ ಆ ಕಡೆ ದೃಷ್ಟಿ ಏನೋ ರೆಡಿ ಆಗಿದ್ದಾಯ್ತು. ಬಟ್ ದತ್ತಾಬಾಯಿಗೆ ಪಂಚೆ ಕಟ್ಕೊಳ್ಳೋಕೆ ಆ ಹಿಡಿತಕ್ಕೆ ಸಿಗ್ತಿಲ್ಲ, because ಮತ್ತಲ್ಲಿರೋದ್ರಿಂದ ಅದು ಸಾಧ್ಯ ಆಗ್ತಿಲ್ಲ. ಬಟ್ ದೃಷ್ಟಿಗೆ ಅದು ಯಾವುದು ಕೂಡ ಗೊತ್ತಾಗ್ತಿಲ್ಲ. ಫೈನಲಿ ಅವಳ ಪಂಚೆಯನ್ನು ಕಟ್ಟಿ ದೃಷ್ಟಿ ಬೊಟ್ಟನ್ನು ಇಡ್ತಾಳೆ. ತುಂಬ ಮುದ್ದಾಗಿ ಕಾಣ್ತಿದ್ರ ಸಾವುಕಾರ ಅಂತ. ಇತ್ತ ಕಡೆ ಏನು ಪ್ರೀತಿ ಗೀತಿ ಅಂತ ಸಲಿಗೆ ಕೊಟ್ಟ ತಕ್ಷಣ ಏನೇನೋ ಮಾತಾಡ್ತಿದ್ಯಾ ಅಂತ ಕೂಡ ಹೇಳ್ತಾರೆ. ಹೆಂಡತಿ ಅಂದಮೇಲೆ ಗಂಡನ ಪ್ರೀತಿ ಮಾಡೋದ್ರಲ್ಲಿ ಏನು ತಪ್ಪು ಅಂತ ಕೂಡ ದೃಷ್ಟಿ ಕೇಳ್ತಾಳೆ. ತದನಂತರ ದತ್ತಾಬಾಯ್ ಅಂತೂ ಇಡೀ ಒಂದು ಬಳ್ಳಾರಿಗೆ ನಾನು ದೊರೆ ಅಂತದ್ರಲ್ಲಿ ಇವಳು ಮಾತು ನನ್ನ ಮಾತನ್ನ ಕೇಳಲ್ವಲ್ಲ ನನ್ನ ಹೆಂಡತಿ, ನಂದು ಎಂತ ವಿಪರ್ಯಾಸವೇ ಅಂತ ಹೇಳಿ ದೊಡ್ಡ ದೊಡ್ಡ ಉದ್ದುದ್ದ ಡೈಲಾಗನ್ನು ಹೊಡಿತಾರೆ ದತ್ತಾಬಾಯಿ. ಅದ್ರ ಮಧ್ಯೆ ನಾನು ನಿಮ್ಮ ಹೆಂಡತಿ ಅಲ್ವೇನ್ರಿ ಅಂತ ದೃಷ್ಟಿ ಬಾಯಿ ಹಾಕಿದ ತಕ್ಷಣ ಅಯ್ಯೋ ಮಧ್ಯಕ್ಕೆ ಬಂದು ಡೈಲಾಗ್ನೇ ಕಟ್ ಮಾಡಿಬಿಡ್ಲಲ್ಲಪ್ಪ ಅಂತ ಅನ್ಕೊಂಡಿದ್ದೆ. ಒಳಗಡೆ ಹೋಗ್ಬಿಡ್ತಾರೆ. ಒಳಗಡೆ ಹೋಗ್ತಿದ್ದಾಗೆ ಅಲ್ಲಿ ಒಂದು ಡಬ್ಬಿ ಇರುತ್ತೆ, ಅದನ್ನು ಓಪನ್ ಮಾಡ್ತಾರೆ. ಅದರಲ್ಲಿ ದೃಷ್ಟಿ ದತ್ತಾಬಾಯಿ ಕೊಟ್ಟಂಥ ಹೂವು, ದತ್ತಾಬಾಯಿ ಕೊಟ್ಟಂಥ ಗಿಫ್ಟ್ಸ್ ಎಲ್ಲವನ್ನ ಕೂಡ ಬರ್ದಿಟ್ಟು ಬರ್ದಿಟ್ಟು ಇಟ್ಟಿರ್ತಾಳೆ. ಏನು ಇದೆಲ್ಲ ಜೋಪಾನವಾಗಿ ಇಟ್ಕೊಂಡಿದ್ದಾಳೆ ಇವಳು, ನನ್ನನ್ನು ಅಷ್ಟು ಪ್ರೀತಿ ಮಾಡ್ತಾಳ, ನಿಜವಾಗ್ಲೂ ಇವಳಿಗೆ ನಾನು ಏನು ಮಾಡ್ತಿದ್ದೀನಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಎಷ್ಟೆಲ್ಲ ಜೋಪಾನವಾಗಿ ಇಟ್ಕೊಂಡಿದ್ದಾಳೆ ಇವಳು ನಾನು ಕೊಟ್ಟಿರ್ತಕ್ಕಂಥದ್ದನ್ನು. ಇವಳು ಅಷ್ಟೊಂದು ನನ್ನ ಪ್ರೀತಿ ಮಾಡ್ತಾಳೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಇಷ್ಟು ಪ್ರೀತಿ ಮಾಡೋಳಿಗೆ ನಾನು ಇಷ್ಟು ಸಂಕಟ ಕೊಟ್ಬಿಟ್ನ ಅಂತ ದತ್ತಾಬಾಯಿಗೆ ಅನ್ಸುತ್ತೆ. ಜೊತೆಗೆ ಅಮ್ಮ ಯಾವಾಗಲೂ ಹೇಳ್ತಾ ಇದ್ರು, ನಮ್ಮನ್ನು ಯಾರು ಪ್ರೀತಿಯಿಂದ ಆದರಿಸ್ತಾರೋ ಪ್ರೀತಿಸ್ತಾರೋ ನಿಜವಾಗ್ಲೂ ಅವ್ರಿಗೆ ನಾವು ಎಂದೂ ಕೂಡ ಅವಮಾನ ಮಾಡಬಾರ್ದು ಅಂತ. ಇಷ್ಟೆಲ್ಲ ನನ್ನನ್ನು ಪ್ರೀತಿ ಮಾಡ್ತಿದ್ದಾರೆ, ಆ ಆರಾ ಆದರಿಸ್ತಿದ್ದಾರೆ, ಆರಾಧಿಸ್ತಿದ್ದಾರೆ ಈ ದೃಷ್ಟಿ ಮನೆಯವರು. ಇವ್ರ ಮನೆಯವ್ರಿಗೆ ಹೇಗೆ ಅವಮಾನ ಮಾಡಲಿ, ಹೇಗೆ ಸಂಕಟ ಕೊಡಲಿ, ಇಲ್ಲ ನನ್ನಿಂದ ಅದು ಸಾಧ್ಯನೇ ಇಲ್ಲ, ನಾನು ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ಇವತ್ತು ಯುಗಾದಿ ಹಬ್ಬವನ್ನು ಆಚರಿಸ್ತಿದ್ದಾರೆ, ಇಷ್ಟು ನನಗೆ ಗೌರವ ಪ್ರೀತಿಯನ್ನು ತೋರಿಸ್ತಿದ್ದಾರೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಇವ್ರಿಗೆ ಅವಮಾನ ಆಗೋ ಹಾಗೆ ನಡ್ಕೋಬಾರ್ದು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ತನಗೆ ಮತ್ತು ಬಂದಂಗೆ ಆಗ್ತದೆ, ತನಗೆ ನಿದ್ರೆ ಬರ್ತದೆ, ಜೊತೆಗೆ ತನ್ ಕುಡ್ದಿಲ್ಲ ಆದರೂ ಯಾಕೆ ಹೀಗಾಗ್ತದೆ ಎಲ್ಲ ಕೂಡ ದತ್ತಾಬಾಯಿಗೆ ಗೊತ್ತಾಗ್ತದೆ. ಇಲ್ಲ ನಾನು ಯಾವುದೇ ಕಾರಣಕ್ಕೂ ಪ್ರಜ್ಞೆ ತಪ್ಪಬಾರ್ದು, ಎಚ್ಚರಾಗಿರ್ಬೇಕು ಅಂತ ಹೇಳಿ ಆ್ಯಕ್ಟಿವ್ ಆಗ್ತಿದ್ದಾರೆ. ತದನಂತರ ಈ ಕಡೆ ದೃಷ್ಟಿ ಇನ್ನೂ ಏನು ರೆಡಿ ಆಗಿಲ್ವಾ ಅಂತ ಹೇಳಿ ಒಳಗಡೆ ಬರ್ತಿದ್ದಾಗೆ ಆ ಒಂದು ಬಾಕ್ಸನ್ನು ಅಲ್ಲೇ ಇಟ್ಬಿಡ್ತಾರೆ. ನಂತರ ದೃಷ್ಟಿ ಬರ್ತಿದ್ದಾಗೆ ಅತ್ತ ಕಡೆ ಸೀಮಾ ಫೋಟೋನ ಕೂಡ ದತ್ತಾಬಾಯಿ ನೋಡ್ಬಿಡ್ತಾರೆ. ನೋಡಿದ ತಡ ಅವ್ರಿಗೆ ಮಬ್ ಮಬ್ಬಾಗಿ ಕಾಣಿಸ್ತದೆ, ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ. ಯಾರ್ದದು ಫೋಟೋ ಅಂದಾಗ ನೀವು ಕೇಳ್ತಿದ್ರಲ್ವಾ ನನ್ನ ಅಕ್ಕ ಯಾರು ಅಂತ, ಅದೇ ನನ್ನ ಅಕ್ಕ ರೂಪ, ಎಷ್ಟು ಮುದ್ದಾಗಿದ್ದಾಳಲ್ವಾ, ಇವಳನ್ನೇ ನಿಮ್ಮನ್ನ ಹುಡ್ಕೊಡಿ ಅಂತ ನಾನು ಕೇಳಿದ್ದು ಅಂದಾಗ ತುಂಬ ಹತ್ರಕ್ಕೆ ಹೋಗಿ ಕೂಡ ನೋಡ್ತಾರೆ. ದತ್ತಾಬಾಯಿಗೆ ಅಲ್ಲಿ ಸೀಮಾ ಫೋಟೋ ಕಾಣಿಸೋದೇ ಇಲ್ಲ, ತುಂಬ ಕ್ಲಿಯರ್ ಪಿಕ್ಚರ್ ಕಾಣಿಸೋದಿಲ್ಲ. ನಂತರ ಈ ಕಡೆ ದತ್ತ ಸಾವ್ಕಾರಿಗೆ ಯಾಕೆ ನಿಮಗೆ ಶೆಕೆ ಆಗ್ತಿದ್ಯಾ, ನೀವು ಶ್ರೀಮಂತರು, ನಮ್ಮದು ಬಡವರ ಮನೆ ಅಂತೆಲ್ಲ ಹೇಳಿದಾಗ ಆ ರೀತಿ ಯಾಕೆ ಅನ್ಕೋತೀಯ, ಮನ್ಸು ದೊಡ್ಡದಾಗಿರ್ಬೇಕು, ನಿಜವಾಗ್ಲೂ ನೀನು ನನ್ನನ್ನು ಅಷ್ಟು ಪ್ರೀತಿ ಮಾಡ್ತೀಯಾ, ನಿಜವಾಗ್ಲೂ ನೀನು ನನ್ನನ್ನು ಅಷ್ಟು ಪ್ರೀತಿ ಮಾಡ್ತೀಯಾ ಅಂತ ಗೊತ್ತಿರಲಿಲ್ಲ, ನಿನ್ನ ಪ್ರೀತಿ ನನಗೆ ಅರ್ಥ ಆಗಿದೆ, ಇಷ್ಟೆಲ್ಲ ಪ್ರೀತಿ ಮಾಡೋ ನಿನಗೆ ನಿಜವಾಗ್ಲೂ ನಾನು ದ್ರೋಹ ಮಾಡಿದೆ, ಶಿಕ್ಷೆ ಕೊಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂದಾಗ ಏನು ಹೇಳ್ತಿದ್ರ ಸಾಹೇಬ್ರೆ ನೀವು ಅಂದಾಗ, ಹೌದು ನೀನು ಅಷ್ಟೆಲ್ಲ ನನ್ನ ಪ್ರೀತಿ ಮಾಡಿ ಅಷ್ಟೆಲ್ಲ ನಂಗೆ ಒಳ್ಳೇದು ಮಾಡಿದ್ರು ಒಂದು ತಪ್ಪನ್ನು ಎತ್ತಿ ಹಿಡಿದು ನಾನು ನಿನಗೆ ಎಷ್ಟು ಸಂಕಟ ಕೊಟ್ಟಿದ್ದೀನಿ, ನಿಜವಾಗ್ಲೂ ನನ್ನನ್ನು ಕ್ಷಮಿಸ್ತೀಯಾ ಅಂತ ಹೇಳಿ ತಿದ್ಕೋತಿದ್ದಾರೆ ದತ್ತಾಬಾಯಿ. ನಿಜವಾಗ್ಲೂ ದೃಷ್ಟಿಗೆ ನಂಬೋಕೆ ಆಗ್ತಿಲ್ಲ, ಬಟ್ ನಂಬಲೇಬೇಕಾಗಿದೆ, because ಅವಳ ಮುಂದೆ ಓಪನ್ಲಿ ಹೇಳ್ತಿದ್ದಾರೆ ದತ್ತಾಬಾಯಿ.
ದತ್ತಾಬಾಯಿಗೆ ಮತ್ತೆ ಏರಿರ್ಬೋದು, ಬಟ್ ಮನಸ್ಸಲ್ಲಿರೋ ಮಾತುಗಳು ಆಚೆ ಬರ್ತದೆ. ಬಟ್ ಮತ್ತೆ ಇಳಿದ ನಂತರ ಅದು ಯಾವುದೋ ನೆನಪಿರುತ್ತೋ ಏನೋ ಗೊತ್ತಿಲ್ಲ. ನಂತರ ಅಷ್ಟರಲ್ಲಿ ಚೆನ್ನಮ್ಮವರು ಊಟಕ್ಕೆ ಅಂತ ಕರೀತಾರೆ. ದತ್ತ ಮತ್ತು ದೃಷ್ಟಿ ಕೂಡ ಊಟಕ್ಕೆ ಹೋಗ್ತಿದ್ದಾಗೆ ದತ್ತಾಬಾಯಿ ಕೋಪ ಮಾಡ್ಕೋತಾರೆ, ಏನಿದಲ್ಲ ಅಂತ. ಅದು ಅಮ್ಮ ನಿಮಗೋಸ್ಕರ ಹಾಸನ್ ಅಡುಗೆನ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ನೋಡಿ ಅಂದಾಗ ಟೇಸ್ಟ್ ನೋಡೋದೇನು ಹೆಚ್ಚಲ್ಲ, ಟೇಸ್ಟ್ ನೋಡ್ಬೋದು, ಆದರೆ ಯಾಕೆ ನನ್ನೊಬ್ಬನಿಗೆ ಊಟ, ಫಸ್ಟು ಎಲ್ಲರೂ ಜೊತೆಲಿ ಕುತ್ಕೊಂಡು ಊಟ ಮಾಡಬೇಕು ತಾನೇ ಅಂದಾಗ ಸೈಲೆಂಟ್ ಅಂತೂ ದತ್ತಾಬಾಯಿ ಏನಿದು ಒಂದ್ರ ಮೇಲೆ ಒಂದು ಶಾಕ್ ಕೊಡ್ತಾ ಇದ್ದೀರಾ, ಒಂದೊಂದೇ ಶಾಕ್ ಕೊಡಿ ದತ್ತಾಬಾಯಿ ಅಂತ ಹೇಳ್ತಿದ್ದಾರೆ. ದೃಷ್ಟಿಗೆ ದತ್ತಾಬಾಯಿ ಕುಡ್ದಿಲ್ಲ ಅಂತ ಗೊತ್ತಾಗದೇ ಇದ್ರೆ ಸಾಕು ಅಂತ ಸೈಲೆಂಟ್ ಅನ್ಕೋತಿದ್ರೆ ನಿಜವಾಗ್ಲೂ ಇಲ್ಲಿ ದತ್ತಾಬಾಯಿ ಕೂಡ ನಾನೇನಾದರೂ ಈಗ ಕಾ ಫೋಟೋ ಕಾಣಿಸ್ತೇ ಇದ್ ಕಾಣಿಸ್ತಿರ್ಲಿಲ್ಲ, ಅದನ್ನು ದೃಷ್ಟಿಗೆ ಹೇಳಿಬಿಟ್ರೆ ಏನಾಗ್ಬೋದು, ಅವಳಿಗೆ ನನಗೆ ಕುಡ್ದಿದ್ದೀನಿ ಅಂತ ಅನ್ಕೊಂಬಿಡ್ಬೋದಾ ಅನ್ನೋ ಕಾರಣಕ್ಕೆ ಅವ್ರು ನಂಗೆ ಫೋಟೋ ಕಾಣಿಸ್ತಿಲ್ಲ ಅಂತ ಹೇಳಿರೋದಿಲ್ಲ. ಅಲ್ಲಿ ಫೋಟೋ ಕಾಣಿಸಿದೆ ಅಂತಾನೆ ದತ್ತಾಬಾಯಿ ಹೇಳಿರ್ತಾರೆ ದೃಷ್ಟಿ ಅಕ್ಕನ ಫೋಟೋನ. ತದನಂತರ ಹಾಗಾಗಿ ಇಲ್ಲಿ ದತ್ತಾಬಾಯಿಗೆ ನನಗೆ ಮತ್ತೇರಿದೆ ಅಂತ ಗೊತ್ತು, ಕುಡ್ದಿಲ್ಲ ಅಂತ ಗೊತ್ತು, ಹಾಗಾಗಿ ಇಲ್ಲಿ ದೃಷ್ಟಿಗೆ ಏನಾದರೂ ಈ ರೀತಿ ಆಗ್ತಿದೆ ನನಗೆ ಗೊತ್ತಾದರೆ ಅವಳು ಕುಡ್ದಿದ್ದಾರೆ ಅಂತ ಅನ್ಕೋತಾಳೆ ಅನ್ನೋ ಒಂದೇ ರೀಸನ್ಗೆ ಈ ಕಡೆ ನಿಜವಾಗ್ಲೂ ಕೂಡ ಇಲ್ಲಿ ತುಂಬಾ ಹೆವಿಯಾಗಿ ಡ್ರಾಮಾ ಮಾಡೋಕೆ ಇಲ್ಲಿ ದತ್ತಾಬಾಯಿ ಮುಂದಾಗ್ತಿದ್ದಾರೆ. ಜೊತೆಗೆ ಮನ್ ಮನಸ್ಸಲ್ಲಿರೋ ವಿಷಯಗಳನ್ನ ಕೂಡ ಹಾಗೇನೆ ಪೋಟ್ರೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಊಟದ ವಿಷಯ ಬಂದಾಗ ದತ್ತಾಬಾಯಿ ಕೋಪ ಮಾಡ್ಕೊಂಡ ತಕ್ಷಣ ಎಲ್ಲರೂ ಗಾಬರಿ ಆಗ್ತಾರೆ. ಬಟ್ ಅವ್ರು ಹೇಳಿದ್ದು ಎಲ್ಲರೂ ಕುತ್ಕೊಂಡು ಊಟ ಮಾಡಬೇಕು ಅಂತ, ಅದು ನಿಜವಾಗ್ಲೂ ಶಾಕ್ ಕೊಡುತ್ತೆ. ನಂತರ ಎಲ್ಲರೂ ಕೂಡ ನೆಲದ ಮೇಲೆ ಕುತ್ಕೊಂಡು ಅಚ್ಚುಕಟ್ಟಾಗಿ ಹಬ್ಬದ ಅಡುಗೆ ಊಟ ಮಾಡೋಣ ಅಂತ ದತ್ತಾಬಾಯಿ ಹೇಳ್ತಾರೆ. ಟೇಬಲ್ನ ತೆಗೆದು ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಅದರ ನಡುವೆ ಚೆನ್ನಮ್ಮ ಅವರ ತಾಳಿ ವಿಷಯದ ದೃಷ್ಟಿಗೆ ಗೊತ್ತಾಗೋ ಸಮಯ ಬಂದಿದೆ. ಎಲ್ಲಮ್ಮ ನಿನ್ನ ತಾಳಿ ಏನಾಯಿತು ಅಂದಾಗ ಬೇರೆ ಚೇಂಜ್ ಮಾಡ್ಕೊಂಡೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ದತ್ತಾಬಾಯಿ ಇದ್ದಾರೆ ಅಂತ ಮಾತಾಡಬಾರ್ದು ಅಂತ ದೃಷ್ಟಿ ಕೂಡ ಮುಂದಾಗ್ತಾಳೆ. ಹಾಗಾದರೆ ಇಲ್ಲಿ ನಿಜವಾಗ್ಲೂ ಮನೆಗೆ ಹೋಗೋಕ್ಕೂ ಮುನ್ನ ದತ್ತಾಬಾಯಿ ಏನಾದರೂ ಕೆಂಡಾಮಂಡಲಾಗಿ ಎಡ್ವಟ್ ಎಡ್ವಟ್ ಮಾಡ್ತಾರ ಕಾದ್ ನೋಡ್ಬೇಕಾಗಿದೆ, ಅಥವಾ ಶರು ಪ್ಲಾನ್ ಉಲ್ಟಾ ಹೊಡೆದಿದ್ರೆ ದೃಷ್ಟಿ ದತ್ತ ಒಂದಾಗೆ ಬಿಡ್ತಾರ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗಿದೆ.